ಸೋಮವಾರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ತನ್ನ ನೆಕ್ಸ್ಟ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಫೇಸ್ ಮಾಡ್ತಾ ಇದೆ. ಈಗಾಗಲೇ 3 ಪಂದ್ಯಗಳನ್ನ ಆಡಿ ಮೊದಲೆರಡು ಪಂದ್ಯಗಳನ್ನ ಗೆದ್ಕೊಂಡಿರೋ RCB ನಾಲ್ಕನೇ ಪಂದ್ಯವನ್ನ ಗೆಲ್ಲುತ್ತಾ ಇಲ್ವಾ ಅನ್ನೋದು ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಈ ಪಂದ್ಯ ನಡೀತಾ ಇರೋದು ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ. ವಾಂಖೆಡೆ ಸ್ಟೇಡಿಯಂನಲ್ಲಿ ಒಂದು ದಶಕದಿಂದ RCB ಗೆಲ್ಲೋದಕ್ಕಾಗಿಲ್ಲ ಮುಂಬೈ ವಿರುದ್ಧ. ಸೊ ಈ ಮ್ಯಾಚ್ನಲ್ಲಾದ್ರೂ ಗೆಲ್ಲುತ್ತಾ ಕಾದು ನೋಡಬೇಕು. ಮೂರನೇ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಸೋಲು ಕಂಡಿತ್ತು. ಈಗ ನಾಲ್ಕನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆದ್ದು ಅಂಕಪಟ್ಟಿಯಲ್ಲಿ ಮೇಲೆ ಬರೋದಕ್ಕೆ ಟ್ರೈ ಮಾಡ್ತಾ ಇದೆ. ಇದಕ್ಕಾಗಿ RCB ಬಲಿಷ್ಠ ತಂಡದೊಂದಿಗೆ ಕಣಕ್ಕಿಳಿತಾ ಇದೆ. ಇಲ್ಲಿ ಪ್ರಮುಖವಾಗಿ RCBಯ ನಾಲ್ವರ ಮೇಲೆ ನಿರೀಕ್ಷೆಯಂತೂ ಜಾಸ್ತಿ ಇದೆ. ಮುಂಬೈ ವಿರುದ್ಧದ ಪಂದ್ಯಕ್ಕೂ ಮೊದಲೇ RCBಯ ನಾಲ್ವರು ಆಟಗಾರರ ಮೇಲೆ ಒಂದಷ್ಟು ಪ್ರೆಷರ್ ಕೂಡ ಇದೆ ಅಂತ ಹೇಳ್ಬೋದು. ಈ ನಾಲ್ವರು ಏನಾದರೂ ಸಿಡಿದೆದ್ರೆ ಮುಂಬೈಗೆ ಗೆಲುವು ನಿಜಕ್ಕೂ ಕಷ್ಟ ಆಗಬಹುದು. ಕಳೆದ ಪಂದ್ಯದಲ್ಲಿ RCBಯ ಆರಂಭಿಕ ಬ್ಯಾಟರ್ಗಳಾದ Virat Kohli, ಫಿಲ್ ಸಾಲ್ಟ್ ಬೇಗನೆ ಪೆವಿಲಿಯನ್ ಸೇರಿದ್ರಿಂದ ತಂಡ ಹೆಚ್ಚು ಸ್ಕೋರ್ ಮಾಡೋದಕ್ಕಾಗ್ಲಿಲ್ಲ. ಸೊ ಸೋಲಿಗೆ ಒಂದಷ್ಟು ಎಫೆಕ್ಟ್ ಕೂಡ ಆಯ್ತು ಅಂತ ಹೇಳ್ಬೋದು. ಇನ್ನು ಮೊದಲೆರಡು ಪಂದ್ಯದಲ್ಲಿ ಉತ್ತಮ ಆರಂಭವನ್ನ ಇವರಿಬ್ರು ಕೊಟ್ಟಿದ್ರಿಂದ RCB ಗೆದ್ಕೊಂಡಿತ್ತು. ಹೀಗಾಗಿ ಮುಂಬೈ ವಿರುದ್ಧದ ಪಂದ್ಯದಲ್ಲಿ ಇವರ ಮೇಲೇನೆ ನಿರೀಕ್ಷೆಗಳು ಹೆಚ್ಚಾಗಿದೆ. ಇವರಿಬ್ರು ಅಬ್ಬರಿಸಿದ್ರೆ ತಂಡದ ಸ್ಕೋರ್ ಜಾಸ್ತಿ ಆಗುತ್ತೆ, ಮುಂಬೈಗೆ ಚೇಸಿಂಗ್ ಕೂಡ ಕಷ್ಟ ಆಗಬಹುದು. ಜೊತೆಗೆ Rajat Patidar ಹಾಗೆ ಟಿಮ್ ಡೇವಿಡ್ ಅವರ ಕಾಂಟ್ರಿಬ್ಯೂಷನ್ ಕೂಡ ಬೇಕಿದೆ. ಒಂದ್ ವೇಳೆ ಟಾಪ್ ಆರ್ಡರ್ ನ 4 ಆಟಗಾರರು ಅಬ್ಬರಿಸಿದ್ರೆ RCB ಒಳ್ಳೆ ಸ್ಕೋರ್ ಕಲೆ ಹಾಕುತ್ತೆ. ಕೊಹ್ಲಿ, ಸಾಲ್ಟ್ ಉತ್ತಮ ಆರಂಭ ಕೊಟ್ರೆ ನಂತರ ಬರೋ Rajat Patidar ಹಾಗೆ ಲಿವಿಂಗ್ ಸ್ಟೋನ್, ಟಿಮ್ ಡೇವಿಡ್ ಯಾವುದೇ ಒತ್ತಡ ಇಲ್ಲದೆ ಬ್ಯಾಟ್ ಬೀಸಬಹುದು. ಇದರಿಂದ RCB Mumbai ತವರು ನೆಲದಲ್ಲಿ ದೊಡ್ಡ ಮೊತ್ತವನ್ನ ಕಲೆಕ್ಟ್ ಮಾಡಬಹುದು. ಸೊ ಇವರ ಮೇಲೆ ಒಂದಷ್ಟು ನಿರೀಕ್ಷೆಗಳಿದೆ. ಇನ್ನು ಬೌಲಿಂಗ್ ವಿಭಾಗ ಅಂತ ಬಂದ್ರೆ ಆಸ್ ಯೂಶುವಲ್ Josh Hazelwood ಮೇಲೇನೆ ಹೆಚ್ಚಿನ ನಿರೀಕ್ಷೆ ಇದೆ. ಇನ್ನು ತಂಡದ ಮೇನ್ ಬೌಲರ್ ಭುವನೇಶ್ವರ್ ಕುಮಾರ್ ಮೇಲೆ ಕೂಡ ಒಂದಷ್ಟು ನಿರೀಕ್ಷೆ ಇದೆ. 10 ವರ್ಷಗಳಿಂದ ಮುಂಬೈ ವಿರುದ್ಧ ವಾಂಖೆಡೆಯಲ್ಲಿ ಗೆಲ್ಲೋದಕ್ಕಾಗಿಲ್ಲ. ಹೀಗಾಗಿ ಈ ಪಂದ್ಯವನ್ನಾದ್ರೂ ಗೆಲ್ಲುತ್ತಾ? ಇದು IPLನ 18ನೇ ಸೀಸನ್. ಈ ಸಲಾನು ಅಭಿಮಾನಿಗಳು ಕಪ್ ನಮ್ಮದೇ ಅಂತ ಜಪ ಮಾಡ್ತಾ ಇದ್ದಾರೆ. ಅದಾಗುತ್ತಾ? ಲಾಸ್ಟ್ ಮ್ಯಾಚ್ ನಲ್ಲಿ ಸೋತಿರೋದ್ರಿಂದ RCB strong comeback ಮಾಡಿ ಮುಂಬೈ ವಿರುದ್ಧ ಗೆದ್ದು ಈ ಗೆಲುವನ್ನ ಮುಂದಿನ ಪಂದ್ಯಗಳಲ್ಲೂ ಕೂಡ ಕ್ಯಾರಿ ಮಾಡಿಕೊಂಡು ಕಪ್ ಗೆಲ್ಲುವಲ್ಲಿ ಸಕ್ಸಸ್ ಆಗುತ್ತಾ? ಕಾದು ನೋಡಬೇಕು.